ನೋಡ್ತೇನೆ.
ಗುರುಭ್ಯೋ ನಮಃ. ಹರಹ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಇಲ್ಲ, ಹೋಗ್ತಾರೆ. ಇದಕ್ಕೆಲ್ಲ ಮೈಕ್ ಇದಕ್ಕೆ.
ಹಿಂದೆ ಹಿಂದೆ ಸ್ವಲ್ಪ ಹಿಂದೆ ಸರ್.
ಯಾರು ಬೇಡ ಸರ್, ಅವ್ರು ಮೂರು ಜನ ಆಯ್ತು.
ಮನುಷ್ಯ ಮುಂದಿರೋರು ನೋಡಿ ಹೆಂಗ್ ಬಂದಿ.
ಮಾರುತಿ ಸರ್, ಒಂದು ನಿಮಿಷ ಬನ್ನಿ.
ಹೋಯ್ತು ಲೈಟಿಂಗ್ ಹೋಯ್ತು.
ಗುರು, ರೆಡಿನಾ? Ready, camera.
All the best to congratulations, brother.
Rakshi, ನಮ್ದು ಟ್ರಯಾಂಗಲ್ ಲವ್ ಸ್ಟೋರಿನಾ?
No, one way love story.
Triangle love ಸ್ಟೋರಿನೋ one way love story? ನನಗಂತೂ ಡಬಲ್ ಧಮಾಕ. Congratulations brother.
ಮುಖಗಳು ಹೋಗಲ್ಲ.
ಮಂಜು ಸರ್, ಸರ್ ಮಂಜು, ಸರಿ, ಪ್ಲೇ ಮಾಡು.
ಶ್ರೀ ಗಣನಾಥ. ಗಜಮುಖನೆ ಗರ್ಭ ಶ್ರೀ ಗಣನಾಥ, ಇಲಿಯ ವಾಹನವನೇರಿ ತ್ರಿಲೋಕ ಸಂಚರಿಪ ಶ್ರೀ ಗೌರಿವರ ಪುತ್ರ ಶಿವನ ಕುಮಾರ.
In a small town where the days are slow.
ಮಕ ನೋಡ್ತೀಯ, ಮೊಬೈಲ್ ಇಳಿಸೋ.
ಎಲ್ಲರಿಗೂ ನಮಸ್ಕಾರ. ನಿಮ್ಮನ್ನೆಲ್ಲ ಹಿಂಗೆ ಪ್ರೆಸ್ ಮೀಟಲ್ಲಿ ಭೇಟಿಯಾಗಿ 2.5 ವರ್ಷ ಆಯಿತು.
ಜೋರಾಗಿ ಮಾತಾಡ್ಬೇಕು.
ಏ, ವ್ಯಾಲ್ಯೂಮ್ ಕೊಡು.
ನೋಡಿದ್ರು ಭಯ ಅಣ್ಣ, ಸ್ವಲ್ಪ ಎದುರಿಸ್ಬೇಡಿ.
ಇಲ್ಲ, ಇದು ಕರೆಕ್ಟ್ ಆಗಿಲ್ಲ ಅನ್ಸುತ್ತೆ.
ಗುರು, ಅವ್ನು ಕಾಲ ಬರ್ತಾರಲ್ಲ.
So Bye to Love last press ಮೀಟಲ್ಲಿ ಏನು ಮೀಟ್ ಮಾಡಿದ್ದು, ಅದಾದಮೇಲೆ ಒಂದೆರಡು ವರ್ಷ ಕಾಣೆಯಾಗಿದೆ. ಮುಂಬೈಯಲ್ಲಿ ಒಂದು ಸಿನಿಮಾ ಮಾಡಿ, ಅದು ಇನ್ನೇನು 2 ತಿಂಗಳಲ್ಲಿ OTT release ಆಗುತ್ತೆ. ಸೊ ಆವಾಗಲೂ ನನ್ನ ಜೊತೆಗಿದ್ದರು KVN ಸರು, ಇವತ್ತಿಗೂ ಜೊತೆಗಿದ್ದಾರೆ. ಸೊ ಎಲ್ಲದಕ್ಕಿಂತ ತುಂಬ ದೊಡ್ಡ ವಿಷಯ ಏನಂದರೆ, ಒಂದು ಸಿನಿಮಾ ಆದಮೇಲೆ ಪ್ರೊಡ್ಯೂಸರ್ ಡೈರೆಕ್ಟ್ರು ಫೋನಲ್ಲಿ ಮಾತಾಡೋದೇ ದೊಡ್ಡ ವಿಷಯ. ಯಾಕಂದರೆ ಒಬ್ರನ್ನೊಬ್ರು ಬೈಕೊಂಡು ಓಡಾಡ್ತಾ ಇರ್ತಾರೆ. ಸೊ ಅಂಥದ್ರಲ್ಲಿ ನನ್ನ ಎಲ್ಲ ನಿರ್ಮಾಪಕರು ಇವತ್ತಿಗೂ ನನ್ನ ಜೊತೆಗಿದ್ದಾರೆ. ಬೈ ಟು ಲವ್ ನಿರ್ಮಾಪಕರು KVN ಅವರು ನನಗೆ ಇಲ್ಲಿ ಬಂದು ಬ್ಲೆಸ್ ಮಾಡಿದ್ದು ತುಂಬ ದೊಡ್ಡ ಹೆಲ್ಪ್ ಅಥವಾ ಸಪೋರ್ಟ್ ಅಂತ ಹೇಳ್ಬೋದು. ಹಾಗೆ ರವಿಕುಮಾರ್ ಸರು ಅವ್ರದ್ದು ತುಂಬ ದೊಡ್ಡ ಸಪೋರ್ಟ್ ಇದೆ ಈ ಸಿನಿಮಾಗೆ. ಬೇರೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಬಾಂಬೆಯಿಂದ ಬಂದಮೇಲೆ ಒಂದು ಎರಡು ಮೂರು ಚಿಕ್ಕ ಪುಟ್ಟ ಅಡ್ವಾನ್ಸ್ಗಳಿತ್ತು. ಅದೇನೋ ಮೈಂಡ್ ಸೆಟ್ ಚೇಂಜ್ ಆಯಿತು ಏನೋ ಗೊತ್ತಿಲ್ಲ. ಈ TV rates, dubbing rates ಇಷ್ಟಲ್ಲಿ ಮಾಡಿದ್ರೆ ಇಷ್ಟು ಇಷ್ಟ ಆಗುತ್ತೆ, ಈ ಥರ ಸಿನಿಮಾ ಮಾಡೋಕ್ಕೆ ನನಗೆ ಆಗಲ್ಲ ಅನ್ನಿಸ್ತು. ಸೊ ಹಾಗಾಗಿ ಅದನ್ನೆಲ್ಲ ವಾಪಸ್ ಕೊಟ್ಟು ಒಂದು ವರ್ಷ ಒಂದು ಒಳ್ಳೆ ಕತೆ ಹುಡುಕ್ತಾ ಇದ್ದೆ. ಆ ಟೈಮಲ್ಲಿ ವಿಕ್ಕಿ, ನಾನು ನಿಮ್ಗೆ ಗೊತ್ತೇ ಇದೆ, ಗೆಳೆಯರು ನಾವು ಒಂದು 10 ವರ್ಷದಿಂದ. ಅವನೊಂದು ಇನ್ಸಿಡೆನ್ಸ್ ಹೇಳಿದ್ದ, ರಿಯಲ್ ಇನ್ಸಿಡೆನ್ಸ್, ಅದು ತುಂಬ ಕಾಡ್ತಾ ಇತ್ತು. ಯಾವಾಗ ಸಿಕ್ಕರು ಯಾವಾಗ ಮಾಡೋಣ ಗುರು ಅಂದರೆ, ಯಾವಾಗ ನೀನು ಯಾವಾಗ ಹೇಳಿ ರೆಡಿ ಅನ್ನೋನು. ಸೊ ಅವಾಗ ಡಿಸೈಡ್ ಮಾಡಿದ್ದೇನೆಂದರೆ, ಸರಿ ಹೊಸದೇನೋ ಮಾಡಬೇಕು ಅಂದರೆ ಒಂದು ಯಾರೋ ಧೈರ್ಯ ಇರೋರು, ಅಂದರೆ ಸಿನಿಮಾ ಮ್ಯಾಥಮೆಟಿಕ್ಸ್ ಅಲ್ಲ, ಸಿನಿಮಾ ಅನ್ನೋದು ಎಮೋಷನ್ನು ವಿಷಯ. ಸೊ ಹಂಗಾಗಿ ಎಮೋಷನ್ ವ್ಯಕ್ತಿಗಳೆಲ್ಲ ನಮ್ಮ ಕಲ್ಲೂರವರು, ಪ್ರಶಾಂತ್ ಕಲ್ಲೂರವರು ನಮ್ಮ ಜೊತೆಗೆ ನಿಂತರು. ನಾನು ಇರ್ತೀನಿ, ಏನಾದರೂ ಮಾಡಿ ಹೊಸದು ಮಾಡಿ, ನಾವೆಲ್ಲ ಹೆಮ್ಮೆ ಪಡೋ ಥರ ಸಿನಿಮಾ ಮಾಡಿ ಅಂತ. ಸೊ "ಡಿಸ್ಕೋ" ಬಂದು ಒಂದು 2001ನೇ ಇಸ್ವಿಲಿ ನಡೆದಂಥ ಇನ್ಸಿಡೆನ್ಸ್. ಸೊ ಆ ಬ್ಯಾಕ್ ಡ್ರಾಪಲ್ಲಿ ಇರುತ್ತೆ ಇಡೀ ಸಿನಿಮಾ. ಆಮೇಲೆ ನಾನು ಎಲ್ಲ ಜಾನರ್ ಟ್ರೈ ಮಾಡಿದ್ದೀನಿ, almost historical, love, family drama ಎಲ್ಲ. ವಿಲೇಜ್ ಸಿನಿಮಾ ನಾನು ಮಾಡಿರಲಿಲ್ಲ. ಆ ಥರದ್ದೊಂದು ಬ್ಯಾಕ್ ಡ್ರಾಪಲ್ಲಿ ನಡೆಯುವಂಥ ಸಿನಿಮಾ ನನಗೆ ಇದು ಹೊಸದು. ಯಾವಾಗಲೂ ನನಗೆ ಎಕ್ಸೈಟ್ ಆದರೆ ನಾನೇನಾದರೂ ಹೊಸದು ಮಾಡಿ ಜನಕ್ಕೆ ಎಕ್ಸೈಟ್ ಮಾಡೋಕ್ಕೆ ಸಾಧ್ಯ. ಸೊ ಈ ಸಿನಿಮಾದಲ್ಲಿ ವಿಕ್ಕಿ ಕಂಪ್ಲೀಟಾಗಿ ಅದಕ್ಕೆ ಸಾಥ್ ಕೊಟ್ಟಿದ್ದಾನೆ, ಆ ಭಾಷೆ ಆಗಿರ್ಬೋದು ಎಲ್ಲದಕ್ಕೂ. ಸೊ ಪ್ರಶಾಂತ್ ಕಲ್ಲೂರು ಅವರು ಮತ್ತು ನಮ್ಮ ಹರೀಶ್ ರೆಡ್ಡಿ ಇಬ್ಬರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಧ್ರುವ್ ಅಂತ ಹೊಸ ಇಂಟ್ರಡಕ್ಷನ್ನು. ಧ್ರುವ್ನ ನಾನೊಂದು 6 ಮಂತ್ ಬ್ಯಾಕ್ ಅಷ್ಟೇ ಮೀಟ್ ಮಾಡಿದ್ದೆ. ಅವರು ಅನಿರುದ್ಧ್ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆಲ್ಲ ಪ್ರೋಗ್ರಾಮಿಂಗ್ ಮಾಡ್ತಾರೆ. ಕನ್ನಡದ ಪ್ರತಿಭೆ, ತುಂಬ ಒಳ್ಳೆ ಜೋಶ್ ಇರುವಂಥ ವ್ಯಕ್ತಿ. ಒಂದೆರಡು ಮೀಟಿಂಗಲ್ಲೇ ನನಗೆ ಒಂದು ಸ್ಪಾರ್ಕ್ ಗೊತ್ತಾಯಿತು. ಸೊ ಓಕೆ, ಇವ್ರ ಹತ್ರ ಒಂದು ಒಳ್ಳೆ ಕೆಲಸ ತೆಗಿಬೋದು ಅಂತ. ಸೊ ಧ್ರುವ್ ಈ ಸಿನಿಮಾಗೆ ಮ್ಯೂಸಿಕ್ ಮಾಡ್ತಿದ್ದಾರೆ. ಇದು ಬಿಟ್ಟು ಜಾಸ್ತಿ ಏನು ಹೇಳೋಕ್ಕಾಗಿದ್ದು ಬರೀ ಲಾಂಚ್ ಅಷ್ಟೇ. ಸೊ 100% "ಡಿಸ್ಕೋ" ಯಾವುದೇ ನಾರ್ಮಲ್ ಸಿನಿಮಾ ಥರ ಇಲ್ಲದೆ, ನನ್ನ ಜರ್ನಿಲಂತೂ ನನಗೆ ತುಂಬ ಹೊಸದು. 100% ಒಂದು 20-25 ವರ್ಷದ ಹಿಂದೆ ಈ ಜಾನರ್ ಒಂದು ಸಿನಿಮಾ ಬಂದಿತ್ತು. ಅದಾದಮೇಲೆ ಯಾರೂ ಈ ಅಟೆಂಪ್ಟಿಗೆ ಕೈ ಹಾಕಿರಲಿಲ್ಲ. ಸೊ ಅಂಥದ್ದೊಂದು ಹೊಸ ವಿಷಯ ಹುಡುಕಿ ಈ ಸಿನಿಮಾದಲ್ಲಿ ತರ್ತಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಬೇಕು. ಮೊದಲಿಂದನೂ ಹೆಲ್ಪ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಇವಾಗಲೂ ಆ ಥರ ಜೊತೆಗಿರ್ತೀರ ಅಂತ ನಂಬಿದ್ದೀನಿ. Thank you.
Village subject okay.
Village back ಡ್ರಾಪಲ್ಲಿರೋ ಕತೆ. ಈ ಕತೆ ಎಲ್ಲ ಓಡಾಡುತ್ತೆ, ಸಿಟಿ, ಬೆಂಗಳೂರು, ಚೆನ್ನೈ ಎಲ್ಲ ಓಡಾಡುತ್ತೆ. ಹೇಳಕ್ ಹೋಗ್ತಿರೋದು ಒಂದೇ ಒಂದು ಲೈನ್ ಅಂತ ಹೇಳ್ಬೋದು. ನಾವು ನೋಡಿರೋ ವಿಷಯದ ಬಗ್ಗೆ ಎಲ್ಲರೂ ಮಾತಾಡ್ತೀವಿ. ಯಾಕೆ ಅಂದರೆ ಅದರಲ್ಲಿ ಎಲ್ಲರಿಗೂ ಕ್ಲಾರಿಟಿ ಇರುತ್ತೆ. ನೋಡದೇ ಇರೋ ವಿಷಯದ ಬಗ್ಗೆ ಜನ ಹೇಗೆ ಮಾತಾಡ್ತಾರೆ, it's about rumours. So ಆ ಥರ ಒಂದು ಐಡಿಯಾ ಇಟ್ಕೊಂಡು ಮಾಡ್ತಾರೆ.
ಸರ್, ಆಟಿಟ್ಯೂಡ್ ವಿಚಾರಕ್ಕೆ ಬಂದಾಗ ಡಿಸ್ಕೋ ಟೈಟ್ಲು ಮತ್ತು ಹೀರೋ ಕಾಸ್ಟ್ಯೂಮು ಮತ್ತು ಹಳ್ಳಿ ಬ್ಯಾಕ್ಗ್ರೌಂಡ್, ಈ ಮೂರು ಯಾವ ಥರ ಇದಾಗುತ್ತೆ, ಸಿಂಕ್ ಆಗುತ್ತೆ ಸಿನಿಮಾ?
ಅದೇ ಇವತ್ತಿಗೆ ನಾನು ಒಂದು ಹಳ್ಳಿ ತೋರಿಸಿದ್ದೀನಿ. ಅವನ ಇರೋ ಹಳ್ಳಿಲಿರೋ ಒಬ್ಬ ಅಪ್ಡೇಟೆಡ್ ಹುಡುಗನ ಥರ ಅವನಿದ್ದಾನೆ. ಅದಾದಮೇಲೆ ಡಿಸ್ಕೋ ಅಂತ ಅವನಿಗೆ ಯಾಕೆ ಹೆಸರು ಬಂತು, ಅವನ ಒರಿಜಿನಲ್ ಹೆಸರೇನು, ಇದೆಲ್ಲ ಒಂದೊಂದೇ ನನ್ನ ಮೋಷನ್ ಪೋಸ್ಟರು, ಫಸ್ಟ್ ಲುಕ್ಕು ಎಲ್ಲದರಲ್ಲೂ ನಾನು ಕೊಡ್ತಾ ಇರ್ತೀನಿ ಇನ್ಫಾರ್ಮೇಷನ್. ಇವತ್ತಿಗೆ ಎಲ್ಲ ಹೇಳ್ಬಿಡ್ತೀನಿ.
ಅದು ಹೀರೋ ಹೆಸರು ಅದು.
ಅಲ್ಲ, ಹೀರೋಗೆ ಇಟ್ಟಿರುವಂಥ ಅಡ್ಡ ಹೆಸರು ಡಿಸ್ಕೋ.
ಸರ್, ಇವಾಗ ಅದು ಇನೋಗ್ರೇಷನ್ ಮಾಡಬೇಕಾದ್ರೆ BGM music ಒಂದು ಬಂತು.
ಹೌದು
ಅದು ಜಾನಪದ ಕಲೆಗೆ ಡಿಸ್ಕೋ ಇದು ಆ್ಯಡ್ ಮಾಡಿ ಎಲ್ಲದೂ ಸಮಸ್ಯೆ ಆಗುತ್ತೆ ಮುಂದೆ.
ಹೌದು, ಆ್ಯಡ್ ಮಾಡಿರೋದು. ಹೌದು. ಇಲ್ಲ ಮೇಡಮ್, ಅದೇ ಫಿಲ್ಮಲ್ಲಿ ಅದಕ್ಕೆ ನೀಟಾಗಿ ನಾನು ಕ್ಲಾರಿಫಿಕೇಶನ್ ಕೊಟ್ಟಿರ್ತೀನಿ. ಅಲ್ಲೇ ಆ ಮಣ್ಣಲ್ಲೇ ನಡೆಯುವಂಥ ಕತೆ. ಅಲ್ಲಿರೋ ಒಬ್ಬ ಹುಡುಗ ಅಪ್ಡೇಟೆಡ್ ಆಗಿ ಯೋಚನೆ ಮಾಡಿದ್ರೆ ಆ ಒಂದು ಜಾಗಕ್ಕೂ ಇವನ ಯೋಚನೆಗೂ ಹೇಗೆ ಬ್ಲೆಂಡ್ ಆಗುತ್ತೆ ಅನ್ನೋದೇ ಈ ಮ್ಯೂಸಿಕ್. ಇನ್ನೇನಾದ್ರು ಕೇಳೋದಿದೆ?
ಸರ್, ಸಿನಿಮಾ ಪೋಸ್ಟರ್ ನೋಡ್ತಿದ್ವಿ. ಫನ್ ಎಂಟರ್ಟೈನ್ಮೆಂಟ್ ಜೊತೆಗೆ ಬ್ಲಡ್ ಶೆಡ್ ಕೂಡ ಇರುತ್ತಾ ಹೇಗೆ?
ಬ್ಲಡ್ ಶೆಡ್ ಅಂದರೆ ಇದು ಬೇರೆ ಥರ ಬ್ಲಡ್ ಶೆಡ್ ಇರುತ್ತೆ ಈ ಸಿನಿಮಾದಲ್ಲಿ. ನಾವು ಕತ್ತಿ ಯೂಸ್ ಮಾಡಲ್ಲ, ಯಾವುದೋ ಗನ್ ಯೂಸ್ ಮಾಡಲ್ಲ. ಇದೆಲ್ಲದಕ್ಕಿಂತ ಸ್ಟ್ರಾಂಗೆಸ್ಟ್ ವೆಪನ್ ಅಂದರೆ ಮನುಷ್ಯನ ನಾಲ್ಗೆ. ಸೊ ಆ ವೆಪನ್ ಯೂಸ್ ಮಾಡ್ತೀವಿ. Thank you.
ನಮಸ್ಕಾರ. ಮೊದಲಿಗೆ ಸೇರಿರುವ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ಸಾಕಷ್ಟು ಕಳೆದ 15 ವರ್ಷಗಳಿಂದ ನನಗೆ ಬೆಂಬಲಿಸ್ಕೊಂಡು ಬಂದಿದ್ದೀರಿ. ಅತ್ಯಂತ ಹಳೆಯ ಗೆಳೆಯ ಅಂದರೆ ನಮ್ಮ ಮನು ಅವರು. ನನಗೆ ಮುಂಚೆ ಚಿತ್ರರಂಗಕ್ಕೆ ಬಂದಾಗ ಸ್ನೇಹಿತರಾದಂಥವ್ರು ನಮ್ಮ ವೆಂಕಟೇಶ್ ಸರ್ ಅವರು ಅವಾಗಲೂ ಸಹ ನಮ್ಗೆ ಅವರೇ ಇದ್ದಿದ್ದು. ಏನು ಇತ್ತೀಚೆಗೆ ಸ್ವಲ್ಪ ನಾವು ಬೇರೆ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿದ್ದೆ. ನನ್ನ ಹಳೆಯ ಮಿತ್ರ ಸಂತು ಮತ್ತೆ ಒಂದ್ಸಲ ಸಿಕ್ಕಿದಾಗ ಒಂದೆರಡು ಕತೆಗಳನ್ನ ನೆರೇಟ್ ಮಾಡ್ದ, ಇಷ್ಟ ಆಯಿತು. ಮತ್ತೆ ಫುಲ್ ಫ್ಲೆಡ್ಜಲ್ಲಿ ಚಿತ್ರರಂಗಕ್ಕೆ ಬರಬೇಕು ಅಂತ ಹೇಳಿ ಕಲ್ಲೂರ್ ಸಿನಿಮಾಸ್ ಮುಖಾಂತರ ಮುಂದಿನ ಒಂದು 2-3 ವರ್ಷಗಳಲ್ಲಿ 7ರಿಂದ ಒಂದು 8 ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡಿ ಕನ್ನಡ ಜನತೆಗೆ ಕೊಡಬೇಕು ಅನ್ನೋ ಕಾರಣದಿಂದ ಈಗ ಮೊದಲಿಗೆ congratulation ಬ್ರದರ್, ನಂತರ ಡಿಸ್ಕೋ 2 ಚಿತ್ರಗಳು ತೆರೆಗೆ ತರಬೇಕು ಅಂತ. ಅದಾದ ನಂತರ ಈ 2025ನೇ ಇಸ್ವಿಯಲ್ಲಿ ಒಂದು 3 ಚಿತ್ರಗಳು ನಮ್ಮದೇ ಟೀಮಲ್ಲಿ ಪ್ಲಾನ್ ಮಾಡಿದ್ದೀವಿ, ಅದನ್ನು ತೆರೆಗೆ ತರ್ತಾ ಇದ್ದೀವಿ. ಈ ದಿವಸ ಕಂಗ್ರ್ಯಾಚುಲೇಷನ್ ಬ್ರದರ್ನ ಮುಹೂರ್ತ ಆಗಿದೆ. ಜೊತೆಗೆ ಡಿಸ್ಕೋ ಚಲನಚಿತ್ರದ ಮೊದಲ ಫಸ್ಟ್ ಲುಕ್ ಅನಾವರಣಗೊಳಿಸಿದ್ದಾರೆ. ಜೊತೆಗೆ ಈ ಒಂದು ಮುಹೂರ್ತ ಕಾರ್ಯಕ್ರಮಕ್ಕೆ KVN sir ಅವರು ಇರ್ಬೋದು, ರವಿ ಸರ್ ಅವರು, ಮಾರುತಿ ಸರ್ ಅವರು, ಜೊತೆಗೆ DX ಮ್ಯಾಕ್ಸ್ನ ದಯಾನಂದ್ ಅವರು, ನಮ್ಮ KPSCಯ ಪ್ರಭು ಸರ್ ಅವರೆಲ್ಲ ಬಂದು ನಮಗೆ ಬೆಂಬಲವಾಗಿ ನಿಂತು ಆಶೀರ್ವದಿಸಿದ್ದಾರೆ. ಜೊತೆಗೆ ಮಾಧ್ಯಮ ಮಿತ್ರರು, ತಾವಿಲ್ಲದೆ ನಾವೇನೂ ಅಲ್ಲ. ನಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ.
ಹಲೋ ಎವ್ರಿಬಡಿ, ಹೆಸರು ಧ್ರುವ ಅಂತ. ಆ್ಯಂಡ್ ನಂದಿದು ಫಸ್ಟ್ ಟೈಮು ಮ್ಯೂಸಿಕ್ ಮಾಡ್ತಿರೋದು ಅದೇ ಫಿಲ್ಮ್ಗಾಗಲಿ ಕಂಪ್ಲೀಟಾಗಿ. I usually work in the background, programming ಮಾಡೋದಾಗಲಿ, ಸ್ಕೋರಿಂಗ್ ಮಾಡೋದಾಗಲಿ. So he met me around 6 months ago. ತುಂಬ ಕತೆ ಇಂಟ್ರೆಸ್ಟಿಂಗ್, ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. So I wanted to like work with it. ತುಂಬ ಮ್ಯೂಸಿಕಾಲಿಟಿನಲ್ಲಿ ಕ್ರಿಯೇಟಿವ್ ಆಗೋಕ್ಕೆ ತುಂಬ ಆಪ್ಷನ್ಸ್ ಇದೆ, ವರ್ಸ್ಟಿಲಿಟಿ ಇದೆ. ಸೊ ಅದರಿಂದ accepted. It's pretty good.
ನನ್ನ ಹೆಸರು ಹರೀಶ್ ರೆಡ್ಡಿ ಅಂತ. ಸಂತು ನಾವು ಒಂದು 20 ವರ್ಷದಿಂದ ಫ್ರೆಂಡ್ಸು. ಸೊ ಇದೇನೋ ಹೊಸ ಪ್ರಯತ್ನ ಮಾಡ್ತಿದ್ರು, ಅದಕ್ಕೆ ನಾವು ಜೊತೆಲಿರೋಣ ಅಂತ ಮುಂದೆ ಬಂದಿದ್ವಿ.
ನಂದು ಇದು ನಾಯಕ ನಟನಾಗಿ ನಾಲ್ಕನೇ ಚಿತ್ರ, ಕತೆಗಾರನಾಗಿ ಎರಡನೇ ಚಿತ್ರ. ಸಂತೋರ್ ಜೊತೆ ಆಫ್ಟರ್ ಕಾಲೇಜ್ ಕುಮಾರ ಕೊಲಾಬ್ರೇಟ್ ಆಗ್ತಿರೋದು ಭಾಳ ಖುಷಿ ಇದೆ. ಈ ಚಿತ್ರಕ್ಕೆ ನಾ ಕತೆ ಬರೆದಿದ್ದೀನಿ. ಚಿತ್ರಕಥೆನ ನಾನು ಮತ್ತು ಸಂತೋರ್ ಸೇರಿ ಬರಿತಾ ಇದ್ದೀವಿ. ಹಾಗೆ ನನ್ನ ಈ ಮೂರು ಚಿತ್ರಗಳಿಗೆ ಹಿಂಗೆ ಪ್ರೋತ್ಸಾಹ ಕೊಟ್ರಿ, ಹಂಗೆ ಈ ಸಿನಿಮಾಗೂ ಪ್ರೋತ್ಸಾಹಿಸಿ. ನನ್ನ ಕೆರಿಯರಲ್ಲಿ ಮೂರು ಸಿನಿಮಾ ಮೂರು ಥರ ಡಿಫ್ರೆಂಟ್ ಆಗಿತ್ತು, ಇದು ಅದಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ. ನನಗೆ ಒಂದು ಚಾಲೆಂಜಿಂಗ್ ಇದೆ.
ಆ್ಯಕ್ಚುಲಿ ಈ ಸಿನಿಮಾದಲ್ಲಿರೋ ಕ್ಯಾರೆಕ್ಟರ್ ನನ್ನ ಒರಿಜಿನಲ್ ಕ್ಯಾರೆಕ್ಟ್ರು. ನನ್ನ ಲೈಫಲ್ಲಿ ಆದಂಥ ಒಂದು ಘಟನೆಯನ್ನು ಇಟ್ಕೊಂಡು ಅದು ಕಥೆಯ ರೂಪಕವಾಗಿ ಮಾಡಿ ಇದನ್ನು ಸಿನಿಮಾಗೆ ತರುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ಹಾಗೆ ಕೆ.ವಿ.ಎನ್. ವೆಂಕಟ್ ಸರ್ಗೆ ಹಾಗೆ ರವಿ ಸರ್ಗೆ ಬಂದು ನಮ್ಮನ್ನು ಬ್ಲೆಸ್ ಮಾಡೋದಕ್ಕೆ thank you ಹೇಳ್ತೀನಿ. ಹಾಗೆ ನಮ್ಮ ಕಲ್ಲೂರವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಅವ್ರಿಗೂ thank you sir. ಹಾಗೆ Harish sir thank you. Dhruv, welcome to Sandalwood. ಎಲ್ಲರಿಗೂ thank you. ಪ್ರೋತ್ಸಾಹಿಸಿ ಹರ್ಸ್.
ವಿಕ್ಕಿ, ನೀವು ಹೇಳಿದ ಮಾತಲ್ಲೇ ಒಂದು ಪ್ರಶ್ನೆ ಕೇಳೋದಿತ್ತು. ಅದೇ ಹೇಳಿದ್ರಿ, ನನ್ನ ಲೈಫ್ನ ಟ್ರೂ ಇನ್ಸಿಡೆಂಟ್ಸ್ಗೆ ಸಿಮಿಲರ್ ಆಗಿರುವಂಥ ಕತೆ ಅಂತ. ಕತೆನೂ ಕೂಡ ನೀವೇ ಬರೀತಾ ಇರುವಂಥದ್ದು. ಸೊ ಇದರಲ್ಲಿ ಅಂದರೆ ನಿಮ್ಮ ಪಾತ್ರದ ಜೊತೆಗೆ ಆಡಿಯನ್ಸ್ಗೆ ಹೆಂಗೆ ಅದು ಇನ್ಸ್ಪಿರೇಷನ್ ಆಗ್ಬೋದು, ಕನೆಕ್ಟ್ ಆಗ್ಬೋದು, ಅಥವಾ ಏನು ಮೆಸೇಜ್ ಕೊಡ್ಬೋದು, ಹೆಂಗೆ?
ಅದು ಮೆಸೇಜ್ ಅಂತ ಏನಿಲ್ಲ, ಇನ್ಸಿಡೆಂಟ್ ನಡೀತಲ್ಲ ಅದನ್ನ ನೋಡಿ ಅದು ಅರ್ಥ ಆದ್ರೆ ಮೆಸೇಜ್ ಅನ್ಕೋಬೋದು, ಅರ್ಥ ಆಗಿಲ್ಲ ಅಂದ್ರೆ ಒಂದು ಫನ್ ಓರಿಯೆಂಟೆಡ್ ಜಾಲಿ ರೈಡ್ ಸಿನಿಮಾ ಅಂತ ನಾನು ಅನ್ಕೋಬೋದು. ಅರ್ಥ ಮಾಡ್ಕೊಳ್ಳೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಳ್ಳಿಯಿಂದ ಬೆಂಗಳೂರಿಗೆ ಬರುವಂಥ ಹುಡುಗನ ಕತೆನ ಹೆಂಗೆ?
ನೋ, ಬರಲ್ಲ. ಊರಲ್ಲಿದ್ದೆ ನಮ್ಮೂರ್ನೇ ಬೆಂಗಳೂರು ಮಾಡಬೇಕು ಅಂತ ಓಡಾಡೋ ಹುಡುಗನ ಕತೆ. ಇನ್ನೇನು ಆಯ್ತಣ್ಣ? Thank
ಡಿಸ್ಕೋ
ಡಿಸ್ಕೋ ನಾನು ಹುಡುಕ್ತಾ ಇದ್ದೀನಿ, ಹೀರೋಯಿನ್ ಅವ್ರು ಹುಡುಕ್ತಾ ಇದ್ದಾರೆ ಕತೆ ಒಳಗಡೆ, ಹೊರಗಡೆ ಅಲ್ಲ.
ಅಲ್ಲ, ರಿಯಲ್ ಅಲ್ಲ, ನಿಮ್ಮ ರಿಯಲ್ ಲೈಫಲ್ಲಿ ಇದ್ರೆ ಹೇಗೆ?
ಅದಕ್ಕೆ ನೋಡಿ ಯಾವ ಶರ್ಟ್ ಹಾಕೋ ಬಂದಿದೆ.
ಇದೆಲ್ಲ ರಿಯಲ್ ರಿಯಲ್ ಇದ್ರ
ರಿಯಲ್ ಲೈಫಲ್ಲಿ ಇಲ್ಲ ಅಣ್ಣ, ಹುಡುಕ್ತಾ ಇದ್ದೀನಿ, ನೋಡೋಣ ನೆಕ್ಸ್ಟ್ 2025ಗೆ ಮದುವೆ ಆಗೋಣ ಅಂತ. ಓಕೆನಾ?
ಟೈಟ್ಲು ರಿವೀಲ್ ಮಾಡುವಂತ ಸಂದರ್ಭದಲ್ಲಿ, ಟೈಟ್ಲು ರಿವೀಲ್ ಮಾಡೋ ಸಂದರ್ಭದಲ್ಲಿ ಒಂದು ಸಾಂಗ್ ಪ್ಲೇ ಮಾಡಿದ್ರೆ ಸಿದ್ದಪ್ಪಾಜಿ ಸಿನಿಮಾಗೂ ಅದಕ್ಕೆ ಏನಾರು ಲಿಂಕ್ ಇದೆಯಾ?
ಹಾಂ, ಹೌದು ಹೌದು, ಅದನ್ನು ಡೈರೆಕ್ಟರ್ ಹೇಳ್ತಾರೆ ನಾನು.
ನಾನು ಅವಾಗ ಈ ಕತೆ ನಡೆಯೋದೇ ಆ ಭಾಗದಲ್ಲಿ, ಆ ಭಾಗದಲ್ಲಿರೋ ಒಬ್ಬ ಹುಡುಗ ಅದನ್ನ ಹೇಗೆ ಒಂದು ಇದರಲ್ಲಿ ನೋಡ್ತಾನೆ ಅನ್ನೋದನ್ನ ಯೋಚನೆ ಮಾಡಿದಾಗ ಈ ಥರದ್ದೊಂದು ಬ್ಲೆಂಡ್ ಮಾಡೋಣ ಅಂತ ಅನಿಸ್ತು.
ಆಡ್ಬೋದು ಕೇಳ ನಾವು.
ಸರ್, ಈಗ ರೈಟ್ ನಾವು ಸ್ಕ್ರಿಪ್ಟಲ್ಲಿ ತುಂಬಾ ಡೀಪಾಗಿ ಕೆಲಸ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಒಂದು ಮುಹೂರ್ತ ಟೈಮಲ್ಲಿ ನಾನು ನಿಮ್ಗೆ ಪ್ರಾಪರಾಗಿ ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತೀನಿ, ಏನು ಎತ್ತ, ಬೇರೆ ಟೆಕ್ನಿಷಿಯನ್ಸ್ ಯಾರು ಎಲ್ಲ ಡೀಟೇಲಾಗಿ ಹೇಳ್ತೀನಿ ಸರ್. ಇವತ್ತಿಗೆ ಇದು ಒಂದು ಈ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಇದನ್ನು ಹಂಚ್ಕೋಬೇಕು ಅಂತ. ಇವಾಗ ಏನಾಗಿದೆ, ಸುಮ್ಮನೆ ಒಂದು ಇನ್ಸ್ಟಾಗ್ರಾಮಲ್ಲಿ ಎಲ್ಲೋ ಹಾಕಿ ಅದನ್ನು ಲಾಂಚ್ ಮಾಡೋದೊಂದು ಹೊಸ ಥರ ಇದೆ ನನಗೆ. ನಿಮ್ಗಳ ಜೊತೆಗೆ ನನ್ನ 11ನೇ ವರ್ಷ ಇದು ಡೈರೆಕ್ಟ್ರಾಗಿ, 11ನೇ ಪಿಕ್ಚರು. ಸೊ ಹಾಗಾಗಿ ನನಗೆ ಇದು ಯಾವಾಗಲೂ ಹೀಗೆ ಇರಬೇಕು, ಈ ಕಲ್ಚರ್ ಬಿಡಬಾರ್ದು ಅಂತ ನಿಮ್ಮ ಮುಂದೆ ಇದನ್ನು ಲಾಂಚ್ ಮಾಡಬೇಕು ಅಂತ ನಾನು ಬಯಸ್ತೇನೆ ಅಷ್ಟೇ. Thank you.
Sir, ಸ್ವಲ್ಪ ಮುಂದೆ ನೀವು. ಹಾಂ, ರೈಟ್. ಹಾಂ, ವಿಕ್ಕಿ ಸ್ವಲ್ಪ ಇದೆ. ಶೇಡೋ ಅಷ್ಟೇ.
ಸಾಕು ಅನ್ಸುತ್ತೆ ಬ್ರದರ್, ಬನ್ನಿ.
ಇವ್ರು ತೊಗೊಂಡ್ರೆ ಕೆಳಗೆ.
ಅಗೈನ್ ಫಸ್ಟ್ ನಾನೇ ಶುರು ಮಾಡ್ತಾ ಇದ್ದೀನಿ, because ಎಲ್ಲ ಹೊಸಬರಾಗಿರೋದ್ರಿಂದ. ನಾನು ಒಂದು ಲಾಸ್ಟ್ 2 ಇಯರ್ಸಿಂದ ಒಂದು ಟೀಮ್ ನನ್ನ ಜೊತೆ ಜರ್ನಿ ಮಾಡ್ತಾರೆ. ಅರುಣ, ಸ್ವಲ್ಪ ಸೈಲೆಂಟ್ ಆಗಿ. ಲಾಸ್ಟ್ 2 ಇಯರ್ಸಿಂದ ನಾವೊಂದು ಸಂಸ್ಥೆನ ಕಟ್ಟಿದ್ವಿ, ಪೆನ್ ಆ್ಯಂಡ್ ಪೇಪರ್ ಅಂತ. ಯಾಕಂದರೆ ಅವತ್ತಿಗೆ ನಮ್ಮ ಹತ್ರ ಇದ್ದಿದ್ದು ಪೆನ್ನು ಪೇಪರ್ ಅಷ್ಟೇ. ಇವತ್ತಿಗೆ ಇಷ್ಟು ಜನ ಇಲ್ಲೇ ಇದ್ದಾರೆ. ಸೊ ಆ ಪೆನ್ ಆ್ಯಂಡ್ ಪೇಪರ್ ಸಂಸ್ಥೆ ಶುರು ಮಾಡಿದಾಗ ನನ್ನ ರೈಟಿಂಗ್ ಟೀಮ್ ಅಂತ ಎಲ್ಲರೂ ನಾವು ಒಟ್ಟಾಗಿದ್ವಿ. ಸುಮಾರು ಒಂದು 5 ವೆಬ್ ಸೀರೀಸ್ಗಳು, ಆಮೇಲೆ ಒಂದು 7-8 ಸ್ಟೋರಿಗಳನ್ನ ಮಾಡಿ ನಾವು ಇದುವರೆಗೂ ಒಂದಷ್ಟು ಕಂಪನಿಗಳಿಗೆ, ಪ್ರೊಡಕ್ಷನ್ ಹೌಸ್ಗೆ ಕೊಟ್ಟಿದ್ದೀವಿ. ಆಮೇಲೆ ಒಂದಷ್ಟು OTT ಚಾನಲ್ಗಳಿಗೂ ಪಿಚ್ ಮಾಡಿದ್ದೀವಿ. ಅದೆಲ್ಲ ತುಂಬ ದೊಡ್ಡ ಲಾಂಗ್ ಪ್ರೊಸೆಸ್, ನಿಮಗೆ ಗೊತ್ತು, ಅದು ವರ್ಷಾಂಗಟ್ಲೆ ಆಗುತ್ತೆ. ಬಟ್ ನನಗೆ ಅಲ್ಲೂ ಒಂದಷ್ಟು ಅವಕಾಶಗಳು ಬರ್ತಾಯಿತ್ತು. ಆಮೇಲೆ ನನಗೆ ಅನಿಸಿದ್ದೆ ಏನಂದರೆ, ಈ ಬಾಂಬೆ ಅಂಧೇರಿಯಲ್ಲೆಲ್ಲ ಓಡಾಡ್ತಿದ್ರೆ ನನ್ನ ಯಾರೂ ಕೇರ್ ಮಾಡಲ್ಲ, ಯಾರು ಇವ್ನು ಯಾರು ಅಂತ ಯಾರಿಗೂ ಗೊತ್ತಿರಲ್ಲ. ನಮ್ಮೂರು, ನಮ್ಮ ರಾಜಾಜಿನಗರ, ನಮ್ಮ ಜನ, ನಮ್ಮ ಇದ್ರ ಮಧ್ಯದಲ್ಲೇ ಏನೋ ಒಂದು ಮಾಡಬೇಕು ಅಂತ ಇಲ್ಲಿ ಬಂದು ಒಂದು ಟೀಮ್ ಕಟ್ಕೊಂಡೆ. ನಮ್ಮ ರೈಟಿಂಗ್ ಟೀಮ್ ಬಗ್ಗೆ ಹೇಳಬೇಕು. ಫಸ್ಟು ಪ್ರತಾಪು, ರಕ್ಷಿತ್ತು, ನಮ್ಮ ರಂಗ, ನಾಗಭೂಷಣ್, ರವಿ ಅಂತ ಹಿಂಗೆ ಒಂದು ದೊಡ್ಡ ಲಿಸ್ಟ್ ಇದೆ. ಒಂದು 12 ಜನ ಇದ್ದೀವಿ ನಾವು ರೈಟರ್ಸ್. ಸೊ ಇದೇ ರೈಟಿಂಗ್ ಟೀಮ್ ಇಟ್ಕೊಂಡೆ ನಾವು ಇಷ್ಟೆಲ್ಲ ಕತೆಗಳಾಗಲಿ, ಸ್ಕ್ರೀನ್ ಪ್ಲೇಗಳಾಗಲಿ ಎಲ್ಲದೂ ಮಾಡ್ತಾಯಿದ್ದೀವಿ. ಸೊ ಆ ಟೈಮಲ್ಲಿ ಇದ್ದಿದ್ದು ಒಂದು ಟೀಮ್ ಜೊತೆಗೆ ಮೊದಲನೇ ಸಿನಿಮಾ ಶುರು ಮಾಡ್ಬೇಕಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಈ ಸಿನಿಮಾ ಬಂದ್ಬಿಟ್ಟು ನಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರನ್ನು ನಾವು ಟಚ್ ಮಾಡಬೇಕು ಅಂದಾಗ, ಮಾರ್ನಿಂಗ್ ಶೋ ಬಂದು ಫುಲ್ ಮಾಡೋರು ಕಾಲೇಜ್ ಹುಡುಗರು, IT peoples, ಇಂಥವ್ರನ್ನ ಟಾರ್ಗೆಟ್ ಮಾಡಿ ಈ congratulation ಬ್ರದರ್ ಕಥೆನ ನಾನು ಬರೆದಿದ್ದೆ. ನಾನು ಪ್ರತಾಪ್ಗೆ, ನಮ್ಮ ರಕ್ಷಿತ್ಗೆ ಇದನ್ನು ನರೇಟ್ ಮಾಡಿದಾಗ ಅವರು ಅದನ್ನು ತುಂಬ ಅದ್ಭುತವಾಗಿ ಸ್ಕ್ರೀನ್ ಪ್ಲೇ ಮಾಡಿಕೊಂಡು ನನ್ನ ಮುಂದೆ ಮತ್ತೆ ತೊಗೊಂಬಂದರು. ಅಲ್ಲಿಂದ ಶುರುವಾಗಿ ಜರ್ನಿ ಒಂದು ವರ್ಷ ಬರೀ ಇದ್ರದ್ದು ರೈಟಿಂಗ್ ತೊಗೊಂಡಿದೆ. ನಾನೇನು ನಂಬೋದಂದರೆ, ಸಿನಿಮಾ ಎಲ್ಲಕ್ಕಿಂತ ಮುಂಚೆ ಪೇಪರಲ್ಲಿ ಹಿಟ್ ಹಾಕಬೇಕು, ಅದಾದಮೇಲೆ ಅದು ಸ್ಕ್ರೀನ್ ಮೇಲೆ ಬಂದಾಗ ಅದು ಇನ್ನೂ ಇನ್ನೂ ಚೆನ್ನಾಗಾಗುತ್ತೆ ಅನ್ನೋದು ನಂಬಿಕೆ. ಸೊ ನನಗೆ ತುಂಬ ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ, ಈ ಸಿನಿಮಾ ಖಂಡಿತ ಒಂದು ದೊಡ್ಡದಾಗಿ ಒಂದು ಸಕ್ಸಸ್ ಆಗುತ್ತೆ ಅಂತ. ನಮ್ಮ ಕಲ್ಲೂರ್ ಸರ್ ಆಗಿರ್ಬೋದು, ಹರೀಶ್ ಆಗಿರ್ಬೋದು, ಈವನ್ ರವಿ ಸರ್ ಎಲ್ಲರೂ ಈ ಕಥೆನ ಕೇಳಿದ್ದಾರೆ. ಡೈಲಾಗ್ ಬೈ ಡೈಲಾಗು ಎಲ್ಲರಿಗೂ ನರೇಷನ್ ಕೊಟ್ಟು, ಎಲ್ಲರಿಂದನೂ ಒಂದಷ್ಟು ಅವ್ರು ಹೇಳಿದ್ದು ಪಾಯಿಂಟ್ಸ್ನೆಲ್ಲ ತೊಗೊಂಡು ಮತ್ತೆ ರೀವರ್ಕ್ ಮಾಡಿ ಫೈನಲ್ ಆಗಿ ಇವಾಗ ಶೂಟಿಂಗ್ ಹೋಗ್ತಾ ಇದ್ದೀವಿ. ಯಾಕಂದರೆ ನಾನು ಯಾವಾಗಲೂ ಪ್ರೊಡ್ಯೂಸರ್ಸ್ ಹೇಳ್ತಿದ್ದೆ, ಸರ್ ನಂಗೆ ದುಡ್ಡು ಕೊಡಬೇಡಿ ಸರ್, ಬಟ್ ನನಗೆ ನನ್ನ ಸಿನಿಮಾಗೆ ಯಾರಾದ್ರು ಹೊಸಬಂದು ಕೊಡಿ ಸರ್. ಯಾರೂ ರೆಡಿ ಇರಲಿಲ್ಲ, because TV rights ಬರಲ್ಲ, ಅವನಿಗೆ ಹಿಂದಿ ಬಿಸ್ನೆಸ್ ಇಲ್ಲ ಅಂತ. ನಾನಂದೆ ನಮಗೆ ಹೀರೋಗಳು ಬೇಕು ಕನ್ನಡಕ್ಕೆ, ಹೀರೋಗೆ ಎಷ್ಟು ಕತೆ ಅಂತ ಮಾಡೋದು, ಎಷ್ಟು ಸಿನಿಮಾ ಅಂತ ಮಾಡೋದು, ಅವ್ರುಗಳು ಬೇರೆ 2-2 ವರ್ಷ 3 ವರ್ಷಕ್ಕೊಂದು ಸಿನಿಮಾ ಮಾಡ್ತಾಯಿದ್ದಾರೆ. ಸೊ ಕಲ್ಲೂರ್ ಸರ್ ಹತ್ರ ನಾನು ಫಸ್ಟು ಡಿಸ್ಕಸ್ ಮಾಡಿದೆ, ಸರ್ ಹೊಸಬನ್ನ ನಾವು ಲಾಂಚ್ ಮಾಡೋಣ ಅಂತ. ಅವ್ರು ಧೈರ್ಯ ಕೊಟ್ಟರು, ಹರೀಶ್ ಅವ್ರ ಜೊತೆಗೆ ಬಂದಿದ್ದಾರೆ. ಸೊ ಇಡೀ congratulation ಬ್ರದರ್ ಟೀಮು, ತುಂಬ ಫೈರ್ ಇರುವಂಥ ಟೀಮು ಮತ್ತು ಸಖತ್ ಕ್ರಿಯೇಟಿವ್ ಟೀಮು. ರಕ್ಷಿತ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಒಳ್ಳೆ ಹುಡುಗ ಬೇಸಿಕ್ಲಿ, ಆಮೇಲೆ ಟ್ಯಾಲೆಂಟೆಡ್ಡು, ಹಾಡು ಬರೀತಾನೆ, ಸಾಂಗ್ಗಳನ್ನ ಕಂಪೋಸ್ ಮಾಡ್ತಾನೆ, ಆಮೇಲೆ ನಮ್ಮ ಜೊತೆ ಸ್ಕ್ರಿಪ್ಟಲ್ಲಿದ್ದಾನೆ, ಆಮೇಲೆ ಸುಮಾರು ಒಂದಷ್ಟು ಅವ್ನು ಕೆಲಸ ಮಾಡಿದ್ದಾನೆ. ಆಮೇಲೆ ಪ್ರತಾಪ್ ಅವರು ಲಾಸ್ಟ್ 2 ಇಯರ್ಸಿಂದ ನನ್ನ ಜೊತೆ ಇದ್ದಾರೆ, ಅವರು ಸೀರಿಯಲ್ಸಲ್ಲೆಲ್ಲ ಕೆಲಸ ಮಾಡಿದರು. ಮತ್ತು ಸಂಜನಾ ಗೊತ್ತು ನಿಮಗೆ, KTM ಅಲ್ಲಿ ಮಾಡಿದ್ರು. ಆಮೇಲೆ ಬೇರೆ ಬೇರೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಮಾಡ್ತಾಯಿದ್ದಾರೆ. ಕೇಳಿದ್ರೆ ನನಗೆ ಹೇಳ್ತಾ ಇಲ್ಲ ಸರ್, ಅದು ಹೇಳಂಗಿಲ್ಲ ಅಂತಾರೆ. ಸೊ ಅನುಷಾ ಹೊಸ ಹುಡುಗಿ, ಅವ್ರನ್ನ ಲಾಂಚ್ ಮಾಡ್ತಿದ್ದೀವಿ. ಮತ್ತು ನಮ್ಮ ಸೂರಜ್ ಅವರು ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಮತ್ತೆ ಒಂದು ರೀಲಾಂಚ್ ಮಾಡ್ತಿದ್ದೀವಿ ಅವ್ರನ್ನ. ಗುರು ಬಂದು ನಮ್ಮ DOP, sorry Suraj music director, Guru DOP. ನನ್ನ ಜೊತೆ ಕಾಲೇಜ್ ಕುಮಾರ, ಬಿಚ್ಚುಗತ್ತಿ, ಆಮೇಲೆ 4-5 ಸಿನಿಮಾ ಮಾಡಿದ್ದಾನೆ. ಲಂಡನ್ಗೂ ಬಂದಿದ್ದ, ಹಿಂದಿ ಸಿನಿಮಾ ಕೆಲಸ ಮಾಡ್ದ. ಸೊ ಇಷ್ಟು ಈ ಟೀಮ್ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇದಾದಮೇಲೆ ಅವರು ಎಕ್ಸ್ಪೀರಿಯನ್ಸು ನೀವು ಕೇಳಿ.
ಪರ್ಟಿಕ್ಯುಲರ್ ಆಗಿ ಟೈಟ್ಲ್ ಆ್ಯಸ್ ಯೂಶುವಲ್ ಸೋಷಿಯಲ್ ಮೀಡಿಯಾದಾಗ ಟ್ರೆಂಡ್ ಆಗಿರುವಂಥ ಟೈಟ್ಲು, ರಾಜಕಾರಣಿಗಳ ಬಾಯಲ್ಲಿ ಬಂದಿರುವಂಥ ಟೈಟ್ಲು.
ಹೌದು,
ಈ ಕತೆ ಫಸ್ಟ್ ರೆಡಿ ಆಗಿತ್ತಾ, ಟೈಟ್ಲ್ ಫಸ್ಟ್ ಫಿಕ್ಸ್ ಆಯಿತಾ, ಅಥವಾ ಕತೆ ಆದಮೇಲೆ ಟೈಟ್ಲ್ ಆಯ್ತಾ, ಹೇಗೆ ಅದಕ್ಕೆ ಅದಕ್ಕೆ ಹೆಂಗೆ ಮ್ಯಾಚ್ ಆಯಿತು?
ಕತೆ ಫಸ್ಟ್ ರೆಡಿ ಆಗಿತ್ತು. ನಾನು ಅದೇ ಯಾವ ಕತೆಗೂ ನಾವು ಫಸ್ಟೇ ಟೈಟ್ಲ್ ಇಡಲ್ಲ, ಯಾಕಂದರೆ ಅದೇ ತಗೊಳುತ್ತೆ, ಅದೇ ಏನೋ ಬರೀತಾ ಬರೀತಾ ಏನೋ ಸಿಗುತ್ತೆ. ಒಂದಿನ ಹೀಗೆ ಯೋಚನೆ ಮಾಡ್ಬೇಕಾದ್ರೆ ಕತೆನ ಜಡ್ಜ್ ಮಾಡದಿರೋಂಥ ಟೈಟ್ಲ್ ಬೇಕು ಅಂತ ಅನ್ನಿಸ್ತು. ಈಗ ನಾನೇನೋ ಒಂದು ಯಾವ ಟೈಟ್ಲ್ ಇಟ್ಟರು ಯೂಶ್ವಲಿ ಹಂಗೆ ಯೋಚನೆ ಮಾಡ್ತೀವಲ್ವಾ, ಅದಕ್ಕೆ ಒಂಚೂರು ಔಟ್ ಆಫ್ the box ಯೋಚನೆ ಮಾಡಿದಾಗ ಅವಾಗೆಲ್ಲ ಅದು ನಾವು ಇದನ್ನು ಪ್ರತಿನಿತ್ಯ ಯೂಸ್ ಮಾಡುವಂಥ ವರ್ಡ್ಸು. ರಾಜಕಾರಣಿಯವರು ಹೇಳಿರ್ಬೋದು, ಅದು ಟ್ರೆಂಡ್ ಆಗಿರ್ಬೋದು, ಬಟ್ ಇದನ್ನ ಯಾರೇ ನೀವು ಮೀಟ್ ಮಾಡಿದಾಗ ಒಂದು ವ್ಯಕ್ತಪಡಿಸುವಂಥ ಒಂದು ವರ್ಡ್ ಅದು. ಸೊ ಅದಕ್ಕೋಸ್ಕರ ಇದು ಇಟ್ಟಿದ್ದೀವಿ. ಬಟ್ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಇದನ್ನ ಲಿಂಕ್ ಮಾಡಿದ್ದೀವಿ. ಬಟ್ ನಾನು ಹಾಗಾಗಿ ತಗೊಳಂಗಿದ್ರೆ ನಾನು ಅವ್ರಿಗೂ ಇದ್ರ ಮೂಲಕ thanks ಹೇಳಕ್ಕೆ ಇಷ್ಟಪಡ್ತೀನಿ, because ಅವರಿಂದ ಇದು ಇಷ್ಟು ಪಾಪ್ಯುಲರ್ ಆಗಿದೆ. ಸೊ
ಯಾವ ಜಾನರ್ ಕತೆ?
ಇದು rom com, romantic love story.
ನಮಸ್ತೆ, ಇಲ್ಲಿ ಬಂದಿರೋರು ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಿತ್ ನಾಗ್. ನಾನು ಈ ಹಿಂದೆ ಸೀರಿಯಲ್ಸ್ಗಳನ್ನ ಮಾಡಿದ್ದೀನಿ, ಥಿಯೇಟ್ರ್ ಮಾಡಿದ್ದೆ 3 ಇಯರ್ಸು. ಈಗ congratulations ಬ್ರದರಲ್ಲಿ ರಕ್ಷಿತ್ ಅನ್ನುವಂತಹ ಪಾತ್ರನೇ ನಿರ್ವಹಿಸ್ತಾ ಇದ್ದೀನಿ. ಸೊ ಈ ಕ್ಯಾರೆಕ್ಟ್ರು, ಈ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ ಸಂತೋಷ್ ಸರ್ಗೆ, ಪ್ರಶಾಂತ್ ಸರ್ಗೆ, ರವಿ ಸರ್ಗೆ, ಹಾಗೆ ಪ್ರತಾಪ್ ಅಣ್ಣಗೆ ಎಲ್ರಿಗೂ thank you. So character ಬಗ್ಗೆ ಹೇಳೋದಾದ್ರೆ IT back ಡ್ರಾಪಲ್ಲಿರುತ್ತೆ. ತುಂಬ fun filled, happy go lucky me ಅನ್ನೋ ಥರ ಕ್ಯಾರೆಕ್ಟರ್ ಇರ್ತಾನೆ. ಸೊ ಇವನು ಈ ಅಂದರೆ ಈ ಕ್ಯಾರೆಕ್ಟರು ಈ ಹೆಣ್ಮಕ್ಳ ಜೊತೆ ಜರ್ನಿ ಟ್ರಾವೆಲ್ ಮಾಡಿದಾಗ ಯಾವ ರೀತಿ ಏನೇನಾಗುತ್ತೆ ಅನ್ನೋದ್ರ ಮೇಲೆ ಇರೋದು. ಸೊ ಅಷ್ಟೇ, ಇನ್ನು ಕ್ಯಾರೆಕ್ಟರ್ ಬಗ್ಗೆ ಇನ್ನೇನು ಹೇಳೋದಿಲ್ಲ. So thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರತಾಪ್ ಗಂಧರ್ವ ಅಂತ. ಇದು ನಿರ್ದೇಶಕನಾಗಿ ನನ್ನ ಮೊದಲನೇ ಸಿನಿಮಾ. ಕೆಲವು ವಾಹಿನಿಗಳಲ್ಲಿ ಸಾಕಷ್ಟು ಸೀರಿಯಲ್ಸ್ಗಳನ್ನ ಡೈರೆಕ್ಷನ್ ಮಾಡಿ ಆ ಅನುಭವದ ಜೊತೆಗೆ ಇದು ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀನಿ. ಇಲ್ಲಿರುವಂತಹ ಸಾಕಷ್ಟು ಜನರಿಗೆ ಇದು ಮೊದಲನೇ ಪ್ರಯತ್ನ. ನಮ್ಮ ಕನಸಿನೆಡೆಗೆ ಮೊದಲನೇ ಹೆಜ್ಜೆ ಇದು. ಸುಮಾರು ಜನ ಎಲ್ಲ ಹೊಸಬ್ರೇ ಆಗಿದ್ದೀವಿ. ಆದ್ರೆ ಪ್ರತಿಯೊಬ್ಬರಿಗೂ ಮೊದಲನೇ ಹೆಜ್ಜೆ ಅನ್ನೋದು ಯಾವಾಗಲೂ ಸುಲಭವಾಗಿರೋದಿಲ್ಲ. ಆ ನಮ್ಮ ಮೊದಲನೇ ಹೆಜ್ಜೆಗೆ ಆ ದಾರಿನ ಸುಗಮವಾಗಿ ಸುಲಭವಾಗಿ ಮಾಡಿಕೊಟ್ಟಿದ್ದು ನಮ್ಮ ಹರಿ ಸಂತೋಷ್ ಸರ್, ಪ್ರಶಾಂತ್ ಸರ್, ನಮ್ಮ ರವಿಕುಮಾರ್ ಸರ್, ಇಂಥ ಅನುಭವಿ ವ್ಯಕ್ತಿಗಳು ನಮ್ಮ ಹಿಂದೆ ನಿಂತ್ಕೊಂಡು, ನಮ್ಮ ಜೊತೆಗೆ ನಿಂತ್ಕೊಂಡು ನಮ್ಮ ದಾರಿನ ಸುಲಭ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಒಂದು ನಮ್ಮಂತ ಹೊಸಬರ ಒಂದಷ್ಟು ಹೊಸತನದ ಜೊತೆಗೆ ಒಂದಷ್ಟು ಅವರ ಅನುಭವ ಎಲ್ಲ ಆ್ಯಡ್ ಆಗಿರೋದ್ರಿಂದ ಇದು ಹೊಸಬರ ಹೊಸ ಪ್ರಯತ್ನವಾಗಿ ಉಳಿದಿಲ್ಲ. ಈ ಸಿನಿಮಾ ಒಂದು ಕಮರ್ಷಿಯಲ್ ಪ್ಯಾಕೇಜ್ಡ್ ಆಗಿ ಒಂದು ಆಂಟಿಸಿಪೇಟೆಡ್ ಮೂವಿ ತರ ಆಗ್ತಾ ಇದೆ ಮುಂದಕ್ಕೆ. ಸೊ ಕತೆ ವಿಷಯಕ್ಕೆ ಬರೋದಾದ್ರೆ, ಯಾವುದೇ ಸಿನಿಮಾ ಆದ್ರೂ ಕತೆ ಗಟ್ಟಿಯಾಗಿದ್ರೇನೆ ಅದು ಗೆಲ್ಲೋದು. ಹಾಗಾಗಿ ನಾವು ಒಂದು ವರ್ಷಗಳ ಕಾಲ ಬರೀ ಕತೆ ಮೇಲೆ ಕೂತ್ಕೊಂಡು ಪ್ರೀ ಪ್ರೊಡಕ್ಷನ್ ಅಂತ ಮಾಡಿ ಒಂದು 6 ತಿಂಗಳಿಗಿಂತ ಹೆಚ್ಚು ಸಮಯ ತಗೊಂಡು ಸ್ಕ್ರಿಪ್ಟು, ಸ್ಕ್ರೀನ್ ಪ್ಲೇ ಎಲ್ಲ ಮಾಡೋದಕ್ಕೇನೆ ಅಷ್ಟು ಸಮಯನ ವ್ಯಯಿಸಿ ಒಂದೊಳ್ಳೆ ಕಥೆನ ಮಾಡಿದೀವಿ. ಸಂತು ಸರ್ ಹೇಳಿದಾಗೆ ನಮ್ಮ ಸಿನಿಮಾ ಕತೆ ಏನಿದೆ ಇದು ಈಗಾಗಲೇ ನಮ್ಗಳ ಪ್ರಕಾರ ಪೇಪರ್ ಮೇಲೆ ಗೆದ್ದಿದೆ. ಇದನ್ನ ನಿಮ್ಗಳು ಮತ್ತೆ ಆಡಿಯನ್ಸ್ ಮುಖಾಂತರ ಇದನ್ನ ಗೆಲ್ಸೋದಕ್ಕೆ ಏನ್ ಬೇಕೋ ಆ ಪರಿಶ್ರಮ, ಅದನ್ನ ಎಫರ್ಟ್ ಏನಿದೆ ಅದನ್ನ 200% ನಾವೀಗ ಹಾಕ್ತಾ ಇದೀವಿ. ನಾಳೆಯಿಂದ ನಮ್ಮ ಈ congratulation ಬ್ರದರ್ ಸಿನಿಮಾದ ಚಿತ್ರೀಕರಣ ಪ್ರಾರಂಭ ಆಗ್ತಿದೆ. ಒಂದು 2ರಿಂದ 3 ತಿಂಗಳ ಕಾಲ ಕಂಟಿನ್ಯೂಸ್ ಆಗಿ ಶೂಟ್ ಮಾಡಿ ಮುಗಿಸಿ ಆದಷ್ಟು ಬೇಗ ನಿಮ್ಗಳ ಮುಂದೆ ಅದನ್ನ ಪ್ರೆಸೆಂಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ. Thank you ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನಾ ದಾಸ್ ಅಂತ. ಆ್ಯಂಡ್ ಮೊದಲನೇದಾಗಿ ನಿಮ್ಮೆಲ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಶೂಟಿಂಗ್ ಮಾಡೋಕ್ಕೆ ಮುಂಚೆನೇ ನೀವು ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದರೆ ನಂಗೆ ಗೊತ್ತು, ರಿಲೀಸ್ ಟೈಮಲ್ಲಿ ನಾವೆಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ ಈ ಸಿನಿಮಾನ. ಆ್ಯಂಡ್ ಸೆಕೆಂಡ್ಲಿ, ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು Pratap sir, Prashanth sir, Hari Santosh sir and Ravi ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಆ್ಯಂಡ್ ಈ ಟೀಮ್ ತುಂಬಾ ಚೆನ್ನಾಗಿದೆ. ಫಸ್ಟ್ ನರೇಷನಲ್ಲೇ ಗೊತ್ತಾಯಿತು, ಒಳ್ಳೆ ಫೀಲಿಂಗ್ ಬಂತು ನನಗೆ. So I am very excited to start this journey. And ಸದ್ಯಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮುಗ್ದಿದೆ. ತುಂಬ ವರ್ಕ್ ಮಾಡಿದ್ದೀವಿ ಬಿಹೈಂಡ್ the scenes. And ಬರೀ ಈಗ ಕೆಲಸ ಮಾಡೋಕ್ಕೆ, ಮಜಾ ಮಾಡೋಕ್ಕೆ ಸಮಯ ಬಂದಿದೆ. And I very excited. Thank you sir. Yes, 100%.
ನಮಸ್ತೆ, ನನ್ನ ಹೆಸರು ಅನುಷಾ. ಇದು ನನ್ನ ಫಸ್ಟ್ ಮೂವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಆ್ಯಂಡ್ ತುಂಬ ಖುಷಿ ಆಗ್ತಿದೆ, ಎಕ್ಸೈಟೆಡ್ ಆಗಿದ್ದೀನಿ ಆ್ಯಂಡ್ ತುಂಬ ನರ್ವಸ್ ಆಗು ಇದ್ದೀನಿ since it is first movie. And ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆಲ್ಲರಿಗೂ thank you, thank you.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸೂರಜ್ ಜೋಯಿಸ್ ಅಂತ. ಈ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರು. ಬೇಸಿಕ್ಲಿ ಹೇಳಬೇಕು ಅಂದ್ರೆ ನನ್ನ ಕರಿಯರ್ ಆಕ್ಚುಲಿ ಮೊದಲನೇ ಸಿನಿಮಾ ಸ್ಟಾರ್ಟ್ ಆಗಿದೆ ನಮ್ಮ ಸಂತು ಅವರಿಂದ. ಆಕ್ಚುಲಿ ಬಿಚ್ಚುಗತ್ತಿ ಅನ್ನೋ ಸಿನಿಮಾ ಇಂದ. ಈಗ ಒಂದು 8 ಸಿನಿಮಾ ಆಗಿದೆ. ಇವಾಗ ಈ ತರದ ಒಂದು ಸ್ಕ್ರಿಪ್ಟ್ ಒಂದು ಕಾಯ್ತಾ ಇದ್ದೆ ಆಕ್ಚುಲಿ, ಒಂದು ಒಳ್ಳೆ ರಾಮ್ ಕಾಮ್ ಸಿನಿಮಾ ಮಾಡ್ಬೇಕು ಅಂತ. ಜೊತೆಗೆ ರೈಟ್ ಕ್ಯಾಸ್ಟಿಂಗ್ ಇರುವಂತ ಒಂದು ರೈಟ್ ಸ್ಕ್ರಿಪ್ಟ್, ಒಂದು ಇಷ್ಟು ಕ್ರಿಯೇಟಿವ್ ಟೀಮ್ ಅಂತ ಒಂದು ಕಾಯ್ತಾ ಇದ್ದೆ. ಫಸ್ಟ್ ಟೈಮ್ ಕೇಳಿದಾಗ್ಲೇನೆ ಸ್ಕ್ರಿಪ್ಟು ತುಂಬಾ ಚೆನ್ನಾಗಿ ನಮ್ಮ ಡೈರೆಕ್ಟರ್ ನರೇಟ್ ಮಾಡಿದ್ರು. ಇವತ್ತಿಗೂ ಹಂಗೆ ಕಣ್ಮುಂದೆ ನನ್ನ ಸಿನಿಮಾ ಹಂಗೆ ಓಡ್ತಾ ಇದೆ. ಅದು ಶೂಟಿಂಗ್ ಆದಾಗ್ಲೂ ಕೂಡ ಹಂಗೆ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಕೂಡ ನನಗಿದೆ. ಟೋಟಲ್ ಒಂದು 5 ಹಾಡಿದೆ. ಯಾವ ಸಿಂಗರು, ಆಮೇಲೆ ಯಾವ ಲಿರಿಕ್ಸ್, ಇದೆಲ್ಲದನ್ನು ಕೂಡ ಹೋಗ್ತಾ ಹೋಗ್ತಾ ಹೇಳ್ತೀವಿ. ಸಾಂಗ್ಸ್ ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಕಂಪೋಸ್ ಎಲ್ಲ ಆಲ್ಮೋಸ್ಟ್ ಮಾಡಿದೀವಿ. ಈಗ ಶೂಟಿಗೆ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಆದಷ್ಟು ಬೇಗ ನಿಮ್ ಮುಂದೆ ಅಪ್ಡೇಟ್ಸ್ ನ ತಗೊಂಡ್ಬರ್ತೀವಿ. ಹೀಗೆ ಸಪೋರ್ಟ್, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.
Hi, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಗುರುಪ್ರಸಾದ್ MG ಅಂತ. ನಾನು ಈ ಚಿತ್ರದ ಕ್ಯಾಮ್ರಾಮ್ಯಾನ್. ಹೇಳ್ಬೇಕಂದ್ರೆ ಈ ಫಿಲಮಲ್ಲಿ ಕತೆ ತುಂಬ ಚೆನ್ನಾಗಿದೆ ಆ್ಯಂಡ್ ಒಳ್ಳೊಳ್ಳೆ ಮೂಮೆಂಟ್ಸ್ ಇದೆ. ಅದನ್ನು ಆದಷ್ಟು ಅಷ್ಟೇ ಸುಂದರವಾಗಿ ಕ್ಯಾಪ್ಚರ್ ಮಾಡೋಕ್ಕೆ ಯೋಚನೆ ಮಾಡಿ ಮಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲ ಸಪೋರ್ಟ್ ಇರಲಿ. Thanks ಅಲ್ಲ.
ಇದು ಒಂದು youthful fun filled love story.
ಈಗಾಗಲೇ ಏನ್ ಹೇಳ್ಬೇಕು ನಾನು ಹೇಳಿದ್ದೀನಿ. ವಿಶೇಷವಾಗಿ congratulation ಬ್ರದರ್. ಎಲ್ಲರೂ ಹೆಚ್ಚಿನವರು ಹೊಸಬ್ರೇ ಇರುವಂತದ್ದು. ಸಹಜವಾಗಿ ನನ್ನ ಕೇಳ್ತಾ ಇರ್ತಾರೆ ಸ್ನೇಹಿತರೆಲ್ಲ, ಹೊಸಬ್ರು ಹಾಕೊಂಡಿದ್ದೀರಿ, ಬಡ್ಜೆಟ್ ಹೆಂಗೆ, ಏನು ಸಿಂಪಲ್ ಆಗಿ ಮಾಡ್ತಾ ಇದ್ದೀರಾ, ಅಥವಾ ಕೆಲವರು ಸಜೆಸ್ಟ್ ಮಾಡ್ತಾರೆ, ಒಂದಿಷ್ಟನ್ನು ಮೀರಬೇಡಿ, ಅಷ್ಟನ್ನು ಮೀರಬೇಡಿ ಅಂತ. ನಾನು ಈ ಚಿತ್ರಕ್ಕೆ ಒಂದು ಎಸ್ಟಾಬ್ಲಿಷ್ಡ್ ಹೀರೋ ಇದ್ದಿದ್ರೆ ಏನ್ ಖರ್ಚು ಮಾಡ್ತಿದ್ವಿ, ಯಾವ ರೀತಿಯಾಗಿ ನಿರ್ಮಾಣವನ್ನು ಮಾಡ್ತಿದ್ವಿ, ಅದೇ ರೀತಿಯಾಗಿ ಈ ಚಿತ್ರವನ್ನು ಮಾಡ್ತಾ ಇದ್ವಿ. ಯಾಕೆಂದ್ರೆ ನಮ್ಮ ನಾಯಕ ನಟ ಇರ್ಬೋದು, ನಾಯಕ ನಟಿಯರು ಇರ್ಬೋದು, ನಿರ್ದೇಶಕರು ಇರ್ಬೋದು, ಅವರನ್ನು ನಾನು ಕಳೆದ 6-8 ತಿಂಗಳಿಂದ ನೋಡಿ ನನಗೆ ಆ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗಿದೆ. ಖಂಡಿತವಾಗಿ ಇವರು ಯಾರಿಗೂ ಕಮ್ಮಿ ಇಲ್ಲ. ಜೊತೆಗೆ ಚಿತ್ರಕಥೆ ಏನು ನಮ್ಮ ಕ್ರಿಯೇಟಿವ್ ಹೆಡ್ ಸಂತು ಅವರು ಇದಕ್ಕೆ ಹಗಲು ರಾತ್ರಿ ತೊಡಗಿಸ್ಕೊಂಡು ಕಳೆದ 6-7 ತಿಂಗಳಿಂದ ಅದ್ಭುತವಾಗಿ ಏನು ಎಲ್ಲವನ್ನ ರೆಡಿ ಮಾಡಿರುವಂತದ್ದು. ಹಂಗಾಗಿ ಒಂದು ದೊಡ್ಡ ಬಡ್ಜೆಟ್ ನಲ್ಲೇ ಈ ಒಂದು ಚಿತ್ರವನ್ನ ತಯಾರು ಮಾಡ್ತಾ ಇದೀವಿ ಅಂತ ಹೇಳಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ಧನ್ಯವಾದಗಳು.
ಆಮೇಲೆ ಶ್ರೀಕಾಂತ್ ಕಶ್ಯಪ್ ಅಂತ ಅವ್ರ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ಅವ್ರಿಗೆ ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ, ನಮ್ಮ ಜೊತೆ ಡೇ ಒನ್ ಇಂದ ಇದ್ದಾರೆ. ಸೊ ಹೋಲ್ ಟೀಮ್ ತುಂಬಾ ಎನರ್ಜೆಟಿಕ್ ಆಗಿ ಸೆಟ್ ಆಗಿದೆ. ಆಮೇಲೆ ಇಲ್ಲಿ ಬಂದಂತ ನಮ್ಮ ನಿರ್ಮಾಪಕರು ಸುರೇಶ್ ಅವರು, ಸ್ವಾಮಿ ಸರ್, ಚಂದ್ರ ಸರ್, ನಮ್ಮ ರಾಕ್ ಸ್ಟಾರ್ ರೋಹಿತ್ ಅವರು, ಅವ್ರನ್ನ ನಾನು ಇಲ್ಲಿ ಕರೆಯೋಕ್ಕಾಗಲಿಲ್ಲ. ಸೊ ಅವ್ರಿಗೆಲ್ಲರಿಗೂ ನಾನು ಈ ಮೂಲಕ ಧನ್ಯವಾದ ಹೇಳ್ತೀನಿ. ಇನ್ಯಾರಾದ್ರೂ ಹೆಸರು ಮಿಸ್ ಮಾಡಿದ್ರೆ ಕ್ಷಮಿಸಿ. Thank you, ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. Thank you.